ಇವತ್ತು ಗ್ಯಾರಂಟಿ ಯೋಜನೆಗೆ ಬಂದಿದ್ದೀರಿ.
ಹೌದು ಸರ್.
ಗ್ಯಾರಂಟಿ ಯೋಜನೆಗಳಿಗೆ ಯಾವುದು ಬಳಕೆ ಆಗ್ತಾ ಇದೆ ಚೆನ್ನಾಗಿ?
ಸರ್
ಚೆನ್ನಾಗಿ ಬಳಕೆ ಆಯ್ತಾ ಇರೋದು ಅಂದರೆ ಬಸ್ದೇ ಸರ್, ಬಸ್ದೇ ಬ್ಯಾ ಜಾಸ್ತಿ ಬಳಕೆ.
ಅಂದರೆ ಬಸ್ದು ಸರ್ ಪಾಪ ಈಗ ಮಾಡಿದ್ದಾರೆ, ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ, ಹೆಣ್ಮಕ್ಳಿಗೆ ಸೌಲಭ್ಯ ಇದೆ. ಆದರೂ ಹೆಚ್ಚಿನ ಇದರಲ್ಲಿ ವಿದ್ಯಾಭ್ಯಾಸಕ್ಕೆ ಮಕ್ಳಿಗೆ ಫೀಸ್ ಆಗಿರ್ಬೋದು, ಒಂದು ವ್ಯಾನ್ದು ಸೌಲಭ್ಯ ಇದಾಗಿರ್ಬೋದು, ಅಮೌಂಟು, ಅದಕ್ಕೋಸ್ಕರ ಅವರು ಪ್ರಯತ್ನ ಪಟ್ಟಿದ್ರೆ ಮಕ್ಕಳು ಎಜುಕೇಷನ್ಗೂ ಸ್ವಲ್ಪ ಹೆಲ್ಪ್ ಆಗೋದು. ಮತ್ತು ಈಗ ಬಡವರಲ್ಲಿ ವ್ಯಾನ್ ಫೀಸ್ ಕಟ್ಟೋಕ್ಕೆ ಸ್ವಲ್ಪ ತೊಂದರೆಗಳಿರ್ತಾರೆ, ಹಣಕಾಸಿನ ಇದರಲ್ಲಿ ಪಾಪ ವ್ಯವಸಾಯ ಮಾಡೋರು ಇರ್ತಾರೆ, ಮತ್ತು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಹಣ ಅಷ್ಟು ಸಮಯಕ್ಕೆ ಒದಗಲ್ಲ.
ಹ್ಞೂ
ಆ ಸರ್ಕಾರದಿಂದ ಸ್ವಲ್ಪ ಅದಕ್ಕೆ ಇದು ಮಾಡ್ಬಿಟ್ಟಿದ್ದಿದ್ರೆ ಈ ಬಸ್ದು ಫ್ರೀ ಓಕೆ. ಈಗ ವ್ಯಾನ್ದು ಮಕ್ಳದ್ದು ಎಷ್ಟು ಐದು ವರ್ಷ ಸರ್ಕಾರ ಹೆಂಗಿರುತ್ತೆ, ಒಂದು ಐದು ವರ್ಷನಾರು ಮಕ್ಳಿಗೆ ವ್ಯಾನ್ದು ಫ್ರೀ ಮತ್ತು ಮಕ್ಕಳು ಎಜುಕೇಷನ್ದು ಅರ್ಧ ಭಾಗನಾರು ಫೀಸು ಕಮ್ಮಿ ಮಾಡಿಬಿಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಸರ್.
ಹ್ಞೂ ಅಂದರೆ ಎಜುಕೇಷನ್ ಫೀಸ್ ಕಮ್ಮಿ ಮಾಡಿಬಿಟ್ಟಿದ್ರೆ ಆಗೋದು ಅಂತ.
ಅರ್ಧ ಕಮ್ಮಿ ಮಾಡಿಬಿಟ್ಟಿದ್ದಿದ್ರೆ ಈ ಬಡವರು ಈಗ ಸರ್ಕಾರದಿಂದ ಈಗ ಎರಡೆರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಬರ್ತೈತೆ, ಅದನ್ನು ಹೆಣ್ಮಕ್ಳಿಗೂ ಉಪಯೋಗ ಆಯ್ತೈತೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಮಕ್ಕಳು ಎಜುಕೇಷನ್ಗೂ ಸ್ವಲ್ಪ ಹೆಲ್ಪ್ ಆಗಿದ್ದಿದ್ರೆ ತುಂಬಾ ಚೆನ್ನಾಗಿರೋದು ಸರ್.
ಹ್ಞೂ ಈ ಸರ್ಕಾರಿ ಶಾಲೆ ಇದೆಲ್ಲ ಸೇರಿಸಿ ಅಂತಾರೆ,
ಹಾಂ,
ಸರ್ಕಾರಿ ಶಾಲೆನಲ್ಲಿ ಸೌಲಭ್ಯಗಳೇ ಇಲ್ಲ.
ಸರ್ಕಾರಿ ಶಾಲೆ
ಅದನ್ನು ಫಸ್ಟ್ ಮಾಡ್ಬೇಕು ಅವರು.
ಹಾಂ, ಸರ್ಕಾರಿ ಶಾಲೆಯಲ್ಲಿ ಸರ್ ನನ್ನ ಮಗಳನ್ನ ನಾನು ಹುಟ್ಟಿದಾಗಿಂದಲೂ ಸರ್ಕಾರಿ ಶಾಲೆಯಲ್ಲೇ ಹಾಕಿರೋದು.
ಹೌದು ಸರ್.
ಹ್ಞೂ
ಒಂದಿನನೂ ಜಿ ಪಿ ಯು ಕೆ ಇದು U K G L K G baby sitting ಅನ್ನೋದು ಏದಕ್ಕೂ ಹಾಕಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಸೌಲಭ್ಯಗಳಿಲ್ಲ ಸರ್. ಆಮೇಲೆ ಟೀಚರ್ಸು ಇರಬೇಕು. ಆದರೆ ನಾವು ಎಜುಕೇಷನ್ ಮಾಡ್ತಿದ್ದಾಗ ತುಂಬಾ ಇದಿತ್ತು ಸರ್. ಈಗಿನ ನೋಡಿದ್ರೆ ಅಷ್ಟು ಸೌಲಭ್ಯ ಇಲ್ಲ ಸರ್.
ಹ್ಞೂ ಹ್ಞೂ ಅದನ್ನ ಚೆನ್ನಾಗಿ ಮಾಡಿದ್ರೆ ಸಾಕು, ನಮಗೆ ಫ್ರೀಯಾಗಿ ಎಜುಕೇಷನ್ ಸಿಕ್ಬಿಡುತ್ತೆ.
ಹ್ಞೂ ತುಂಬಾ ಸ್ಟ್ರಿಕ್ಟ್ ಇರ್ತಿತ್ತು, ಎಲ್ಲ ಇದಿರ್ತಿತ್ತು. ಹೌದು ಸರ್,
ಕೋಟಿ ಕೋಟಿ ಬಿಡುಗಡೆ ಆಗ್ತಾ ಇದೆ, ಖರ್ಚು ಮಾಡ್ತಾ ಇದ್ದಾರೆ. ಆದರೆ ಪ್ರೈವೇಟ್ ಸ್ಕೂಲ್ನ ಚೆನ್ನಾಗಿ ಬೆಳೆಸ್ಕೋತಾರೆ.
ಹೌದು ಸರ್, ಹೌದು ಸರ್. ಪ್ರೈವೇಟ್ ಸ್ಕೂಲಲ್ಲೆಲ್ಲ ತುಂಬಾ ಎಲ್ಪ್ ಇದೆ.
ಹಾಂ,
ಅದಕ್ಕೆ ಸಲುವಾಗಿ ನಾವು ಪ್ರೈವೇಟ್ಗೆ ಹಾಕ್ಬಿಡೋಣ ಅಂತ ಅಂತ ಇದ್ದೀವಿ. ಆದರೆ ಪ್ರೈವೇಟ್ಗೆ ಹಾಕಿದ್ರೆ ನಮ್ಮ ಬಡತನ ಇದಾಗುತ್ತಾ ಸರ್? ಅದಕ್ಕೆ ಸಲುವಾಗಿ ನಾನು ಇದಂತ ಇರೋದು.
ಈಗೇನು ಹೇಳ್ತೀರಾ? ಈಗ ಬ- ಗ- ಸರ್ಕಾರಿ ಶಾಲೆನ ಚೆನ್ನಾಗಿ ಮಾಡಿದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾರೆ ಅಲ್ವಾ?
ಹೌದು ಸರ್, ಸರ್ಕಾರಿ ಶಾಲೆಯಲ್ಲಿ ಮಕ್ಳುಗಳನ್ನ, ಹೌದು ಸರ್, ಸರ್ಕಾರಿ ಶಾಲೆ ಮುಂದುವರಿಬೇಕು.
ನಾಮಕಾವಸ್ಥೆಗೆ ಇಟ್ಕೊಳ್ಳೋದು ಬೇಡ
ಆ ಸರ್ಕಾರಿ ಶಾಲೆಯಲ್ಲಿ ಸೌಲಭ್ಯಗಳೆಲ್ಲ ಸಿಗಬೇಕು ಮಕ್ಳುಗಳಿಗೆ. ಇಂಗ್ಲೀಷ್ ಮೀಡಿಯಮ್ದೇ ಆಗಿರ್ಬೋದು, ಕೋಚಿಂಗೇ ಆಗಿರ್ಬೋದು, ಕಂಪ್ಯೂಟರ್ ತರಬೇತಿನೇ ಆಗಿರ್ಬೋದು, ಸ್ಪೋರ್ಟ್ಸು ಯಾವುದೇ ಆಗಿರಲಿ ಮಕ್ಳುಗಳೆಲ್ಲ ಹಿಂದುವರಿತಾವೆ.
ಬಾ.
ಮಕ್ಳಿಗೆ ನಾವು ತಂದೆ ತಾಯಿಗಳು ಏನಕ್ಕೋಸ್ಕರ ದುಡಿತೀವಿ ಅಂತಂದರೆ ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರನೇ ತಾನೇ ಸರ್ ನಾವು ದುಡಿಯೋದು.
ಸರ್ ಲೇಟ್ ಆಯ್ತೈತೆ.
ಹ್ಞೂ
ಕೂಲಿನಾದರೂ ಸರಿ, ಯಾರು ಏನೇ ಅಂದ್ರೂ ನಾವು ದುಡಿಯೋದು ಮಕ್ಕಳು.
ಹೌದು, ವಿದ್ಯಾಭ್ಯಾಸ ಮತ್ತು ಆರೋಗ್ಯ
ಹೌದು ಸರ್, ವಿದ್ಯಾಭ್ಯಾಸ ಗೌರ್ಮೆಂಟಿಂದನೇ ಸಿಗುತ್ತೆ ಅಂತಂದರೆ ನಮ್ದೇನಿಲ್ಲ ಸರ್.
ಅದನ್ನು ಕೊಟ್ಬಿಟ್ಟಿದ್ರೆ ಗ್ಯಾರಂಟಿನೇ ಬೇಕಾಗ್ತಿರ್ಲಿಲ್ವೇನೋ.
ಹೌದು ಸರ್, ಗ್ಯಾರಂಟಿನೇ ಬೇಕಾಗಿರಲಿಲ್ಲ ನಮಗೆ. ಮಕ್ಕಳದ್ದು ಗೌರ್ಮೆಂಟಲ್ಲಿ, ಗೌರ್ಮೆಂಟ್ ಸ್ಕೂಲಿನಲ್ಲಿ ಏನೇ ತರಬೇತಿ ಇದ್ರೂ ವಿದ್ಯಾಭ್ಯಾಸಕ್ಕೆ ನಮ್ಮ ಮಕ್ಳುಗಳಿಗೆ ಇದಾಗಿರಬೇಕು.
ಒಳ್ಳೆ.
ಇದು wrightnews.